ಅದರ ಜೊತೆ ಜೊತೆಯಲ್ಲಿ ಬಹಳ ಪ್ರಮುಖವಾದಂತಹ ತೀರ್ಮಾನ ಅಂತ ಹೇಳಿದ್ರೆ, ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರವನ್ನ ಇಡ್ತಕ್ಕಂಥ ನಿರ್ಧಾರ ಹಿಂದಿನ ಯಾವ ಮುಖ್ಯಮಂತ್ರಿಗಳಿಗೂ ಕೂಡ ಬರದೇ ಇದ್ದದ್ದನ್ನ ಸನ್ಮಾನ್ಯ Siddaramaiah ನವರು ಸಾಕಾರಗೊಳಿಸಿದಂತಹದ್ದು ಬಸವಣ್ಣನವರ ಬಗ್ಗೆ ಅವರಿಗೆ ಇದ್ದಂತಹ ಪ್ರೀತಿ, ಗೌರವ, ಅವರ ಕಾರ್ಯಕ್ರಮಗಳ ಬಗ್ಗೆ ಇದ್ದಂತಹ ಒಂದು ಆಸಕ್ತಿ, ಆ ಒಂದು ಬಸವಣ್ಣನವರ ಭಾವಚಿತ್ರವನ್ನ ಸರ್ಕಾರದ ಎಲ್ಲ ಕಚೇರಿಗಳಲ್ಲೂ ಕೂಡ ಇಡ್ತಕ್ಕಂತ ಒಂದು ಮಹತ್ವದ ನಿರ್ಧಾರ ಮತ್ತೆ ಕಾರ್ಯಗತ ಮಾಡಿದಂತಹ ಕೀರ್ತಿ ಸನ್ಮಾನ್ಯ Siddaramaiah ನವರಿಗೆ ಸಲ್ಲುತ್ತೆ ಅಂತೇಳಿ ನಾನು ಅವರು ಕೂಡ ಭಾವಿಸಿದೆ. ಇವತ್ತು ಏನು ಸಮಾಜದಲ್ಲಿ ಪರಸ್ಪರ ಧರ್ಮಗಳ ಬಗ್ಗೆ ದ್ವೇಷ, ಅಸೂಯೆ, ಕುಶ ಕುಲುಷಿತ ವಾತಾವರಣ ಇದೆ, ಆ ವಾತಾವರಣವನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಬೋಧಿಸಿದಂತಹ ಕಾರ್ಯಚಟುವಟಿಕೆಗಳು ಮುಂದುವರೆದಿದ್ರೆ ಈ ವಾತಾವರಣ ಸೃಷ್ಟಿ ಆಗ್ತಾ ಇರ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಬಸವಣ್ಣನವರ ಅನುಯಾಯಿ, ಅವರ ತತ್ವ ಸಿದ್ಧಾಂತಗಳಿಗೆ ಬದ್ಧತೆ ಇದೆ ಅಂತ ಹೇಳಿದ್ರೆ ನಮ್ಮ ಸಿದ್ದರ ಮುಖ್ಯಮಂತ್ರಿಗಳಾದಂತಹ Siddaramaiah ನವರಿಗೆ ಮಾತ್ರ ಅಂತೇಳಿ, ಬೇರೆಯವ್ರಿಗಿಲ್ಲ ಅಂತ ಭಾವನೆ ಅಲ್ಲ. ಅವರಿಗೆ ಅದರಲ್ಲಿ ಹೆಚ್ಚು ಆಸಕ್ತಿ ಮತ್ತೆ ಆ ಕಾರ್ಯಚಟುವಟಿಕೆಗಳನ್ನ ಮುಂದುವರ್ತಕ್ಕಂಥ ಮನಸ್ಥಿತಿ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥೈಸ್ಕೋಬೇಕು. ಅದರ ಜೊತೆ ಜೊತೆಯಲ್ಲಿ ಬಹಳ ಪ್ರಮುಖವಾದಂತಹ ತೀರ್ಮಾನ ಅಂತ ಹೇಳಿದ್ರೆ, ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರವನ್ನ ಇಡ್ತಕ್ಕಂಥ ನಿರ್ಧಾರ ಹಿಂದಿನ ಯಾವ ಮುಖ್ಯಮಂತ್ರಿಗಳಿಗೂ ಕೂಡ ಬರದೇ ಇದ್ದದ್ದನ್ನ ಸನ್ಮಾನ್ಯ Siddaramaiah ನವರು ಸಾಕಾರಗೊಳಿಸಿದಂತಹದ್ದು ಬಸವಣ್ಣನವರ ಬಗ್ಗೆ ಅವರಿಗೆ ಇದ್ದಂತಹ ಪ್ರೀತಿ, ಗೌರವ, ಅವರ ಕಾರ್ಯಕ್ರಮಗಳ ಬಗ್ಗೆ ಇದ್ದಂತಹ ಒಂದು ಆಸಕ್ತಿ, ಆ ಒಂದು ಬಸವಣ್ಣನವರ ಭಾವಚಿತ್ರವನ್ನ ಸರ್ಕಾರದ ಎಲ್ಲ ಕಚೇರಿಗಳಲ್ಲೂ ಕೂಡ ಇಡ್ತಕ್ಕಂಥ ಒಂದು ಮಹತ್ವದ ನಿರ್ಧಾರ ಮತ್ತೆ ಕಾರ್ಯಗತ ಮಾಡಿದಂತಹ ಕೀರ್ತಿ ಸನ್ಮಾನ್ಯ Siddaramaiah ನವರಿಗೆ ಸಲ್ಲುತ್ತೆ ಅಂತೇಳಿ ನಾನು ಅವರು ಕೂಡ ಭಾವಿಸಿದೆ. ಇವತ್ತು ಏನು ಸಮಾಜದಲ್ಲಿ ಪರಸ್ಪರ ಧರ್ಮಗಳ ಬಗ್ಗೆ ದ್ವೇಷ, ಅಸೂಯೆ, ಕುಶ ಕುಲುಷಿತ ವಾತಾವರಣ ಇದೆ, ಆ ವಾತಾವರಣವನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಬೋಧಿಸಿದಂತಹ ಕಾರ್ಯಚಟುವಟಿಕೆಗಳು ಮುಂದುವರೆದಿದ್ರೆ ಈ ವಾತಾವರಣ ಸೃಷ್ಟಿ ಆಗ್ತಾ ಇರ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಬಸವಣ್ಣನವರ ಅನುಯಾಯಿ, ಅವರ ತತ್ವ ಸಿದ್ಧಾಂತಗಳಿಗೆ ಬದ್ಧತೆ ಇದೆ ಅಂತ ಹೇಳಿದ್ರೆ ನಮ್ಮ ಸಿದ್ದರ ಮುಖ್ಯಮಂತ್ರಿಗಳಾದಂತಹ Siddaramaiah ನವರಿಗೆ ಮಾತ್ರ ಅಂತೇಳಿ, ಬೇರೆಯವ್ರಿಗಿಲ್ಲ ಅಂತ ಭಾವನೆ ಅಲ್ಲ. ಅವರಿಗೆ ಅದರಲ್ಲಿ ಹೆಚ್ಚು ಆಸಕ್ತಿ ಮತ್ತೆ ಆ ಕಾರ್ಯಚಟುವಟಿಕೆಗಳನ್ನ ಮುಂದುವರ್ತಕ್ಕಂಥ ಮನಸ್ಥಿತಿ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥೈಸ್ಕೋಬೇಕು.